ಧರ್ಮಸ್ಥಳದ ಸುತ್ತಮುತ್ತ ಶವಹೂತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಸಮಾಧಿ ಅಗೆತ ಕಾರ್ಯವನ್ನ ಶುರು ಮಾಡಲಾಗಿದೆ. ನೇತ್ರಾವತಿ ಸ್ನಾನಘಟ್ಟದ ಸಮೀಪ ಸಮಾಧಿ ಅಗೆತ ಕಾರ್ಯವನ್ನ ಶುರು ಮಾಡಲಾಗಿದೆ. ಕಾರ್ಮಿಕರ ಜೊತೆಯಲ್ಲಿ SIT ಉತ್ಖನನವನ್ನ ಆರಂಭ ಮಾಡಿದೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಧರ್ಮಸ್ಥಳ ಸುತ್ತಮುತ್ತ ಶವಹೂತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನೇತ್ರಾವತಿ ಸ್ನಾನಘಟ್ಟದ ಸಮೀಪದಲ್ಲಿ ಸಮಾಧಿ ಅಗೆತ ಆರಂಭ ಆಗಿದೆ. ಕಾರ್ಮಿಕರ ಜೊತೆಗೆ SIT ಉತ್ಖನನ ಆರಂಭ ಮಾಡಿ ನಿಗೂಢ ವ್ಯಕ್ತಿ ತೋರಿಸಿದ ಜಾಗದಲ್ಲೇ ಅಗೆತ ಪ್ರಕ್ರಿಯೆಯನ್ನ ಶುರು ಮಾಡಲಾಗಿದೆ. ಸುರಿಯುವ ಮಳೆ ನಡುವೆ ಉತ್ಖನನ ಕೆಲಸ ಆರಂಭ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಏಕಕಾಲದಲ್ಲಿ ಮೂರು ಕಡೆಗಳಲ್ಲಿ ಸಮಾಧಿ ಅಗೆತವನ್ನ ಮಾಡಲಾಗ್ತಾ ಇದೆ. ಮಳೆಯಲ್ಲಿಯೇ ಗುಂಡಿ ಅಗೆಯುವಂತ ಕಾರ್ಯವನ್ನ ಕಾರ್ಮಿಕರು ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣವಾದಂಥ ಪ್ರಕರಣ ಅಂತ ಹೇಳಿದ್ರೆ, ಧರ್ಮಸ್ಥಳದಲ್ಲಿ ಓರ್ವ ಅನಾಮಧೇಯ ವ್ಯಕ್ತಿ ಬಂದು ಕೊಟ್ಟಂತ ಕಂಪ್ಲೇಂಟ್, ನಾನು ಗುರುತು ಪರಿಚಯ ಇಲ್ಲದಂಥ ಅದೆಷ್ಟೋ ಅಪರಿಚಿತ ಶವಗಳನ್ನ ಈ ಭಾಗದಲ್ಲಿ ಹೂತಾಕಿದ್ದೇನೆ ಅಂತೇಳಿ. ಈ ಸಂಬಂಧ ಸರ್ಕಾರಿ ಸರ್ಕಾರ SIT ರಚನೆ ಮಾಡಿದೆ. ದೂರುದಾರನ ವಿಚಾರಣೆ ಕೂಡ ಆಗಿದೆ. ನಿನ್ನೆ ಸ್ಥಳ ಮಹಜರು ಪ್ರಕ್ರಿಯೆ ಆಯಿತು. ಇವತ್ತು ವಿವಿಧ ಅಧಿಕಾರಿಗಳ ಸಮ್ಮುಖದಲ್ಲಿ ಉತ್ಖನನ ಪ್ರಕ್ರಿಯೆ ಕೂಡ ಆರಂಭ ಆಗಿರುವಂಥ ದೃಶ್ಯಾವಳಿಗಳನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ. ನೇತ್ರಾವತಿ ಸ್ನಾನಘಟ್ಟದಲ್ಲಿ ಸಮಾಧಿ ಅಗೆತ ಆರಂಭ ಆಗಿರುವಂಥದ್ದು. ಕಾರ್ಮಿಕರ ಜೊತೆಗೆ SIT ಉತ್ಖನನ ಆರಂಭ ಆಗಿದೆ. ನಿಗೂಢ ವ್ಯಕ್ತಿ ತೋರಿಸಿದಂಥ ಜಾಗದಲ್ಲಿ ಅಗೆಯುವಂಥ ಕೆಲಸವನ್ನ ಕಾರ್ಮಿಕರು ಮಾಡ್ತಾ ಇದ್ದಾರೆ. ಏಕಕಾಲದಲ್ಲಿ ಮೂರು ಕಡೆಯಲ್ಲಿ ಸಮಾಧಿ ಅಗೆತ, ಆ ವ್ಯಕ್ತಿ ತೋರಿಸಿದಂಥ ಜಾಗದಲ್ಲಿ ಅಗೆಯುವಂಥ ಕೆಲಸ ಆಗ್ತಾ ಇದೆ. ಆದರೆ ಇಲ್ಲಿಯೇ ಇತ್ತ ಸಮಾಧಿ ಸದ್ಯ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಏನ್ ಸಿಗಬಹುದು? ಹೇಗೆ ಒಂದಷ್ಟು ಅನುಮಾನಗಳು ಅಥವಾ ಕುತೂಹಲಗಳು ಎಲ್ಲರಲ್ಲೂ ಎಡೆ ಮಾಡಿಕೊಟ್ಟಿದೆ. ಧರ್ಮಸ್ಥಳದಲ್ಲಿ ಶವಹೂತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದು ಕಡೆಯಲ್ಲಿ SIT ತನಿಖೆಯನ್ನು ಚುರುಕುಗೊಳಿಸಿದೆ. ನಿನ್ನೆ ಸ್ಥಳ ಮಹಜರು ಪ್ರಕ್ರಿಯೆ ಆಯಿತು. ಇವತ್ತು ಅದೇ ಜಾಗದಲ್ಲಿ ದೂರುದಾರನ ಸಮ್ಮುಖದಲ್ಲೇ ಉತ್ಖನನ ಪ್ರಕ್ರಿಯೆ ಅಗೆತ. ಎಲ್ಲಿ ಸಮಾಧಿ ಮಾಡಲಾಗಿದೆ, ಶವವನ್ನ ಹೂತಿಡಲಾಗಿದೆ, ಅಲ್ಲಿ ಅಗೆಯುವಂಥ ಕೆಲಸವನ್ನ ಕಾರ್ಮಿಕರು ಮಾಡ್ತಾ ಇದ್ದಾರೆ. ನೀವು ಕೂಡ ನೋಡ್ತಾ ಇರಬಹುದು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಮಂಗಳೂರು ಪ್ರತಿನಿಧಿ ಶಂಶೀರ್ ಬುಡೋಳಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಂಶೀರ್, ನಿನ್ನೆ ಸ್ಥಳ ಮಹಜರು, ಇವತ್ತು ಸಮಾಧಿ ಅಗೆತ ಪ್ರಕ್ರಿಯೆ ಪ್ರಾರಂಭ ಆಗಿ ಎಷ್ಟೊತ್ತಾಯ್ತು? ಏನಾದರೂ ಸುಳಿವು ಸಿಕ್ಕಿದೆಯಾ ಹೇಗೆ?
ಇಲ್ಲ, ಮುಖ್ಯವಾಗಿ ಧರ್ಮಸ್ಥಳ ಗ್ರಾಮದ ವಿವಿಧೆಡೆ ಹಲವಾರು ಮೃತದೇಹಗಳನ್ನ ಹೂತು ಹಾಕಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಆ ದೂರುದಾರನನ್ನ SIT ಆ ಸ್ಥಳಕ್ಕೆ ಕರೆದುಕೊಂಡು ಆ ಸ್ಥಳಗಳನ್ನ, ಸಮಾಧಿ ಮಾಡಿದ ಸ್ಥಳಗಳನ್ನ ಅಗೆಯುವಂತ ಪ್ರಕ್ರಿಯೆ ಆರಂಭ ಮಾಡಿರುವಂತದ್ದು. ಆದ್ರೆ ಅದರ ಪತ್ತೆ ಅದರ ಗುರುತು ಇನ್ನೂ ಪತ್ತೆ ಆಗಿಲ್ಲ. ಅದಕ್ಕೆ ಗುರುತು ಪತ್ತೆ ಮಾಡೋಕೆ ಹಲವು ಪ್ರೊಸೀಜರ್ ಇರುವಂತದ್ದು. ಈಗಾಗಲೇ ಆ ಸ್ಥಳಗಳನ್ನ ಅಗೆಯುವಂತ ಪ್ರಕ್ರಿಯೆ ಆರಂಭಗೊಂಡಿರುವಂತದ್ದು. ಅಲ್ಲಿ ಅಸ್ಥಿ ಪಂಜರ ಇದೆಯಾ ಇಲ್ವಾ, ಆ ಅದು ತದನಂತರ ಈಗ ಕೆಲ ಕೆಲ ಗಂಟೆಗಳಲ್ಲಿ ಗೊತ್ತಾಗುತ್ತೆ. ಈಗಾಗಲೇ ನಿನ್ನೆ ಅಷ್ಟೇ ದೂರುದಾರ ಧರ್ಮಸ್ಥಳದ ನೇತ್ರಾವತಿ ಸ್ನಾನ ಘಟ್ಟದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಮೃತದೇಹಗಳನ್ನ ಹೂತು ಹಾಕಿದ್ದೇನೆಂದು ಹದಿಮೂರು ಸ್ಥಳಗಳನ್ನ ಗುರುತಿಸಲಾಗಿತ್ತು. ಆ ಸ್ಥಳಗಳಿಗೆ ಇಂದು ಮತ್ತೆ SIT ತಂಡ ಆಗಮಿಸಿರುವಂತದ್ದು. ಕೆಲವೊಂದು ಪರ್ಮಿಷನ್ ಗಳನ್ನ ಕೋರ್ಟಿನಿಂದ ಪಡೆದು SIT ಗುರುತು ಮಾಡಿರುವ ಸ್ಥಳಗಳನ್ನ ಅಗೆಯೋಕೆ ಈಗಾಗಲೇ ಕಾರ್ಮಿಕರನ್ನ ಕರೆಸಿ ಈಗಾಗಲೇ ಕಾರ್ಮಿಕರು ಹಾರೆ, ಪಿಕಾಸ್ ಸಹಿತ ಸಾಮಗ್ರಿಗಳ ಜೊತೆ ಸ್ಥಳಕ್ಕೆ ತೆರಳಿ ಅಗೆಯುವಂತಹ ಪ್ರಕ್ರಿಯೆ ಆರಂಭಗೊಂಡಿರುವಂತದ್ದು. ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಏರ್ಪಡಿಸಲಾಗಿದೆ. ಜೊತೆಗೆ ಆಂತರಿಕ ಭದ್ರತಾ ವಿಭಾಗದ ಎಸ್ ಪಿ ಅವರು, ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯದ ಮಂಗಳೂರು ವಲಯದ ಎಸ್ ಪಿ ಅವರು, ಪುತ್ತೂರು ಎ ಸಿ ಹಾಗೂ ಮತ್ತಿತರ ಅಧಿಕಾರಿಗಳು ಸ್ಥಳದಲ್ಲಿ ಹಾಜರಿರುವಂತದ್ದು. ಜೊತೆಗೆ ಮಂಗಳೂರಿನ ಖಾಸಗಿ ಆಸ್ಪತ್ರೆಯ ವೈದ್ಯರು ಕೂಡ ನೇತೃತ್ವದ ಒಂದು ತಂಡ SIT ಸ್ಥಳಕ್ಕೆ ಕರೆಸಿರುವಂತದ್ದು. ಯಾಕಂದ್ರೆ ಸಮಾಧಿ ಅಗೆದ ನಂತರ, ಅಸ್ಥಿಪಂಜರ ಸಿಕ್ಕಿದ ನಂತರ ಫಾರೆನ್ಸಿಕ್ ಆಗಿ ಅದರ ಪರೀಕ್ಷೆ, ವೈದ್ಯಕೀಯ ಪರೀಕ್ಷೆ ನಡೆಸೋಕೆ ಈ ವೈದ್ಯರ ತಂಡವನ್ನು ಕೂಡ ಸ್ಥಳಕ್ಕೆ ಕರೆಸ ಕರೆಯಿಸಲಾಗಿದೆ. ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕಲ್ಪಿಸಲಾಗಿದೆ. ಇನ್ನು ಪೊಲೀಸರು ಮಾಧ್ಯಮದವರಿಗೂ ಕೂಡ ಕೆಲವೊಂದು ಚಿತ್ರಣ ಮಾಧ್ಯಮದವರಿಗೂ ಕೂಡ ಆ ಒಂದು ಸೂಕ್ಷ್ಮ ಪ್ರದೇಶಕ್ಕೆ ಪ್ರವೇಶವನ್ನ ನಿರಾಕರಿಸಿದ್ದಾರೆ. ಹೀಗಾಗಿ ಔಟ್ಸೈಡ್ ಅಲ್ಲಿ ನಿಂತುಕೊಂಡು ಮಾಧ್ಯಮದವರು ಶೂಟ್ ಮಾಡಬೇಕಾದಂತಹ ಪರಿಸ್ಥಿತಿ ಇರು ಇರುವಂತದ್ದು. ಜೊತೆಗೆ ಹದಿಮೂರು ಸ್ಥಳಗಳನ್ನ ಗುರುತಿಸಲಾಗಿದೆ. ಆ ಸ್ಥಳಗಳನ್ನ ಈಗಾಗಲೇ ನಿನ್ನೆ ಗುರುತು ಮಾಡಿ ಸುತ್ತ ಕೆಂಪು ರಿಬ್ಬನ್ಗಳನ್ನ ಕಟ್ಟಲಾಗಿತ್ತು. ಅಲ್ಲದೆ ರಾತ್ರಿ ನಿನ್ನೆ ರಾತ್ರಿ ಕೂಡ ಪೊಲೀಸ್ ಗಸ್ತನ್ನ ಏರ್ಪಡಿಸಲಾಗಿತ್ತು. ಹೀಗಾಗಿ ಆ ಒಂದು ಬಹಳ ಎಚ್ಚರಿಕೆಯಿಂದ ಆ ಒಂದು ಸಮಾಧಿ ಅಗೆಯುವಂತ ಪ್ರಕ್ರಿಯೆ ಆರಂಭಗೊಂಡಿರುವಂತದ್ದು.
ಶಂಶೀರ್, ಎಷ್ಟೊತ್ತು ಈ ಸಮಾಧಿ ಅಗಿತ ಕಾರ್ಯ ನಡೆಯುತ್ತೆ? ಎಲ್ಲ ಜಾಗಗಳನ್ನ ಇವತ್ತೇ ಅಗಿತಾರ ಹೇಗೆ?
ಅವು ಸಮಾಧಿ ಸಮಾಧಿ ಏನಿದೆ, ಸಮಾಧಿ ಮಾಡಿದ ಆ ಸ್ಥಳವನ್ನು ಅಗೆಯೋಕೆ ಕೆಲ ಗಂಟೆಗಳ ಆ ಸಮಯಾವಕಾಶ ಬೇಕಾಗುತ್ತೆ. ಆದ್ರೆ ಅರ್ಧ ಒಂದು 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 ಗಂಟೆಗಿಂತ ಹೆಚ್ಚು ಕಾಲ ಅಲ್ಲಿ ಬೇಕಾಗುತ್ತೆ. ಯಾಕಂದ್ರೆ ಬಹಳಷ್ಟು ಆಳದಲ್ಲಿ ಆ ಶವಗಳನ್ನ ಹೂತಿದ್ರೆ ಅದನ್ನ ಹೊರತೆಗೆಯೋಕೆ ಸ್ವಲ್ಪ ಮಳೆ ಕೂಡ ಇರುವಂತದ್ದು. ಮಳೆ ಇದರಿಂದ ಮಣ್ಣು ಕೂಡ ಮಣ್ಣೆ ಮಣ್ಣೆ ನೀರಿನ ತೇವಾಂಶದಿಂದ ಏನು ತೇವಾಂಶದಿಂದ ಇರುವಂತದ್ದು. ಹೀಗಾಗಿ ಅಗೆಯುವಂತ ಈ ಅಗೆಯುವಂತ ಪ್ರಕ್ರಿಯೆಯಲ್ಲಿ ಸ್ವಲ್ಪ ವಿಳಂಬ, ಗಂಟೆಗಿಂತ ಹೆಚ್ಚು, ಒಂದು ಗಂಟೆಗಿಂತಲೂ ಹೆಚ್ಚು ಕಾಲ ಬೇಕಾಗಬಹುದು ಎಂದು ಅಂದಾಜು ಮಾಡಿರುವಂತದ್ದು.
ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಸಂಬಂಧಪಟ್ಟಂತೆ ಇಂದೂ ಕೂಡ ಸ್ಥಳ ಗುರುತು ಕಾರ್ಯಾಚರಣೆ ನಡೆಯಲಿದೆ. ಸಾಕ್ಷಿ ದೂರುದಾರನನ್ನ ಕರೆತಂದು ಎಸ್ಐಟಿಯಿಂದ ಸ್ಥಳ ಮಹಜರು ಕಾರ್ಯ ನಿನ್ನೆ ಕೂಡ ನಡೆದಿತ್ತು. ಇಂದು ನಡೆಯಲಿದೆ ಸ್ಥಳ ಗುರುತು ಕಾರ್ಯಾಚರಣೆ. ಕೆಲವೇ ಕ್ಷಣಗಳಲ್ಲಿ ಕನ್ಯಾಡಿ ಸ್ಥಳಕ್ಕೆ ಆಗಮಿಸುತ್ತಾರೆ SIT ಟೀಮ್. ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಕೂಡ ಸ್ಥಳ ಗುರುತು ಕಾರ್ಯಾಚರಣೆ ನಡೆಯಲಿದೆ. ಸಾಕ್ಷಿ ದೂರುದಾರನನ್ನ ಕರೆತಂದು ಎಸ್ಐಟಿಯಿಂದ ಸ್ಥಳ ಮಹಜರು ಕಾರ್ಯ ನಿನ್ನೆ ಕೂಡ ನಡೆದಿತ್ತು, ಇವತ್ತು ನಡೆಯಲಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕನ್ಯಾಡಿ ಸ್ಥಳಕ್ಕೆ ಆಗಮಿಸುತ್ತಾರೆ SIT ಟೀಮ್. ಈಗಾಗಲೇ ಹದಿಮೂರು ಸ್ಥಳ ಗುರುತು ಮಾಡಿದ್ದಾನೆ ದೂರುದಾರ. ಧರ್ಮಸ್ಥಳ ನೇತ್ರಾವತಿ ಸ್ನಾನಘಟ್ಟದ ಸುತ್ತಲಿನ ಪ್ರದೇಶಗಳಲ್ಲಿ ಮಹಜರು ಕಾರ್ಯ ನಿನ್ನೆ ನಡೀತು. ನಿನ್ನೆ ಮೃತದೇಹಗಳನ್ನ ಹೂತು ಹಾಕಿದ್ದ ಹದಿಮೂರು ಸ್ಥಳಗಳನ್ನ ಗುರುತಿಸಿದ್ದಾನೆ ದೂರುದಾರ. ಹದಿಮೂರು ಸ್ಥಳಗಳಲ್ಲಿ ನಂಬರ್ ನೀಡಿ ಗುರುತಿಸಿದ್ದಾರೆ ಪೊಲೀಸರು. ಇನ್ನು ಸ್ಥಳದ ಸುತ್ತ ಟೇಪ್ ಕಟ್ಟಿ ರಾತ್ರಿ ಪೊಲೀಸ್ ಗಸ್ತು ವ್ಯವಸ್ಥೆಯನ್ನ ಕೂಡ ಮಾಡಲಾಗಿತ್ತು. ಇನ್ನು ಅತ್ಯಂತ ವೇಗವಾಗಿ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ SIT ತಂಡ. ಇಂದು ಮೃತದೇಹಗಳನ್ನ ಹೂತು ಹಾಕಿದ್ದ ಸ್ಥಳಗಳಲ್ಲಿ ಮತ್ತೆ ಈ ಮಹಜರು ಕಾರ್ಯ ಮುಂದುವರಿಯಲಿದೆ. ಬೇಗನೆ ಅಗೆದು ಅವಶೇಷಗಳನ್ನ ಹೊರತೆಗೆಯುವ ಕಾರ್ಯ ಆರಂಭಿಸುವ ನಿರೀಕ್ಷೆ ಕೂಡ ಇರುವಂಥದ್ದು. ಇನ್ನು ಅಗತ್ಯವಿರುವ ಅನುಮತಿಗಳನ್ನ ಪಡೆದುಕೊಂಡಿದ್ದಾರೆ SIT ತಂಡ. ಹಾಗಾಗಿ ಆದಷ್ಟು ಬೇಗ ಈ ಒಂದು ಶವದ ಅವಶೇಷಗಳನ್ನ ಹೊರತೆಗೆಯುವಂತಹ ಕಾರ್ಯ ಕೂಡ ಆರಂಭಿಸುವ ನಿರೀಕ್ಷೆ ಇದೆ. ಇನ್ನೂ ಪೂರ್ಣಗೊಳ್ಳದ ಹೂತು ಹಾಕಿರುವ ಸ್ಥಳಗಳನ್ನ ಗುರುತಿಸುವಂತಹ ಕಾರ್ಯ ಇನ್ನೂ ಕೂಡ ಕಂಪ್ಲೀಟ್ ಆಗಿ ಮುಗ್ದಿಲ್ಲ. ನಿನ್ನೆ ಹದಿಮೂರು ಸ್ಥಳಗಳನ್ನ ಗುರುತಿಸಿದ್ದಾನೆ, ಇನ್ನೂ ಕೂಡ ಪೂರ್ಣಗೊಂಡಿಲ್ಲ. ಇವತ್ತೂ ಕೂಡ ಗುರುತಿಸುವಂತಹ ಕಾರ್ಯ ಮುಂದುವರಿಯಲಿದೆ. ಕಲ್ಲೇರಿಯ ಪೆಟ್ರೋಲ್ ಪಂಪ್ ಸಮೀಪ ಇನ್ನೂ ಸ್ಥಳ ಮಹಜರು ಆಗಿಲ್ಲ, ಅದು ಇವತ್ತು ನಡೆಯುವಂತಹ ಸಾಧ್ಯತೆ ಇರುವಂಥದ್ದು. ಧರ್ಮಸ್ಥಳ ನೇತ್ರಾವತಿ ಸ್ನಾನಘಟ್ಟದ ಸುತ್ತಲಿನ ಪ್ರದೇಶಗಳಲ್ಲಿ ನಿನ್ನೆ ಮಹಜರು ಮಾಡಲಾಯಿತು. ನಿನ್ನೆ ಮೃತದೇಹಗಳನ್ನ ಹೂತು ಹಾಕಿದ್ದ ಹದಿಮೂರು ಸ್ಥಳಗಳನ್ನ ಗುರುತಿಸಿದ್ದಾನೆ ದೂರುದಾರ. ಇನ್ನು ಹದಿಮೂರು ಸ್ಥಳಗಳಲ್ಲಿ ನಂಬರ್ ನೀಡಿ ಎಲ್ಲ ನೋಟ್ ಮಾಡ್ಕೊಂಡಿರ್ತಾರೆ ಪೊಲೀಸರು. ಇನ್ನು ಸ್ಥಳದ ಸುತ್ತ ಯಾವೆಲ್ಲ ಹದಿಮೂರು ಸ್ಥಳಗಳಲ್ಲಿ ಇಲ್ಲಿ ಶವವನ್ನ ಹೂತು ಹಾಕಿದ್ದೇನೆ ಅಂತ ದೂರುದಾರ ಹೇಳಿದ್ದಾನೋ ಅಥವಾ ಗುರುತಿಸಿದ್ದಾನೋ ಅಲ್ಲಿ ಸ್ಥಳದ ಸುತ್ತ ಟೇಪ್ ಕಟ್ಟಿ ರಾತ್ರಿ ಪೊಲೀಸ್ ಗಸ್ತು ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಇನ್ನು ಅತ್ಯಂತ ವೇಗವಾಗಿ SIT ಅಧಿಕಾರಿಗಳು ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಇಂದು ಮೃತದೇಹಗಳನ್ನ ಹೂತು ಹಾಕಿದ ಸ್ಥಳಗಳಲ್ಲಿ ಮಹಜರು ಕಾರ್ಯ ಮುಂದುವರಿಯುತ್ತೆ. ಜೊತೆಗೆ ಆದಷ್ಟು ಬೇಗ ಈ ಮಹಜರು ಕಾರ್ಯವನ್ನ ಮುಂದುವರಿಸಿ ತದನಂತರದಲ್ಲಿ ಆ ಶವಗಳನ್ನ ಹೂತು ಹಾಕಿದ್ದ ಜಾಗವನ್ನ ಅಗೆದು ಅವಶೇಷಗಳನ್ನ ಹೊರತೆಗೆಯುವಂತಹ ಕಾರ್ಯ ಆರಂಭಿಸುವ ನಿರೀಕ್ಷೆ ಇದೆ. ಇನ್ನು ಅಗತ್ಯವಿರುವಂತಹ ಎಲ್ಲಾ ಪರ್ಮಿಷನ್ಗಳನ್ನ ಕೂಡ SIT ತಂಡ ಪಡೆದುಕೊಂಡಿದೆ. ಆದ್ರೆ ಈ ಶವವನ್ನ ಹೊರತೆಗೆಯುವಂತಹ ಅಥವಾ ಅವಶೇಷಗಳನ್ನ ಹೊರತೆಗೆಯುವಂತಹ ಕಾರ್ಯ ಆರಂಭಿಸುವುದಕ್ಕೂ ಮುಂಚೆ ಎಲ್ಲಾ ಸ್ಥಳಗಳಲ್ಲಿ, ಅಂದ್ರೆ ಆ ದೂರುದಾರ ಏನ್ ಹೇಳಿದ್ದಾರೆ ಆ ಅನಾಮಿಕ ವ್ಯಕ್ತಿ ಯಾವೆಲ್ಲ ಸ್ಥಳಗಳಲ್ಲಿ ಶವವನ್ನ ಹೂತಾಕಿದ್ದೇನೆ ಎನ್ನುವಂತಹ ಮಾಹಿತಿಯನ್ನ ನೀಡಿದ ನಂತರ ಅವೆಲ್ಲಾ ಸ್ಥಳಗಳಲ್ಲಿ ಹೋಗಿ ಮಹಜರು ಕಾರ್ಯವನ್ನ ಮಾಡಲಾಗತ್ತೆ. ಮಹಜರು ಕಾರ್ಯ ಸಂಪೂರ್ಣವಾಗಿ ಮುಕ್ತಾಯವಾದ ಬಳಿಕವೇ ಆ ಶವ ಹೂತಿದ್ದಂತಹ ಜಾಗವನ್ನ ಅಗೆಯೋದಕ್ಕೆ ಆರಂಭಿಸ್ತಾರೆ. ಇನ್ನು ಕಲ್ಲೇರಿಯ ಪೆಟ್ರೋಲ್ ಪಂಪ್ ಸಮೀಪ ಇನ್ನೂ ಕೂಡ ಸ್ಥಳ ಮಹಜರಾಗಿಲ್ಲ. ಇನ್ನು ನೇತ್ರಾವತಿ ಸ್ನಾನಘಟ್ಟದ ಸುತ್ತಲಿನ ಪ್ರದೇಶಗಳಲ್ಲಿ ನಿನ್ನೆ ಸ್ಥಳ ಮಹಜರು ಕಾರ್ಯವನ್ನ ಮಾಡಲಾಗಿತ್ತು.
ಮೃತದೇಹಗಳನ್ನು ಹೂತು ಹಾಕಿದ್ದ ಹದಿಮೂರು ಸ್ಥಳಗಳನ್ನು ಈ ಅನಾಮಿಕ ವ್ಯಕ್ತಿ ದೂರುದಾರ ಏನಿದ್ದಾರೆ ಅವರು ಗುರುತಿಸಿದ್ದಾರೆ. ಜೊತೆಗೆ ಈ ಒಂದು ಸುತ್ತಲಿನ ಪ್ರದೇಶಗಳಲ್ಲಿ ಅಂದರೆ ಎಲ್ಲೆಲ್ಲಿ ಗುರುತಿಸಲಾಗಿದೆ ಅಲ್ಲೆಲ್ಲ ಕೂಡ ನಂಬರನ್ನು ನೀಡಿದ್ದಾರೆ ಪೊಲೀಸರು. ಜೊತೆಗೆ ಆ ಒಂದು ಸ್ಥಳಗಳಲ್ಲಿ ಟೇಪನ್ನು ಕಟ್ಟಿ ರಾತ್ರಿ ಪೊಲೀಸ್ ಗಸ್ತು ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಹೀಗಾಗಿ ಅತ್ಯಂತ ವೇಗವಾಗಿ ಕಾರ್ಯಾಚರಣೆ ನಡೀತಾ ಇದೆ. ಜೊತೆಗೆ ದೂರುದಾರನಿಗೆ ಬಿಗಿ ಪೊಲೀಸ್ ಭದ್ರತೆಯನ್ನು ಕೂಡ ನೀಡಲಾಗ್ತಾ ಇದೆ. ಇಂದು ಕೂಡ ಈ ಸ್ಥಳ ಮಹಜರು ಕಾರ್ಯಕ್ರಮ ಅಥವಾ ಕಾರ್ಯ ಮುಂದುವರಿಯಲಿದೆ. ಇನ್ನು ಆದಷ್ಟು ಬೇಗ ಎಲ್ಲ ಸ್ಥಳಗಳು ಎಲ್ಲೆಲ್ಲಿ ಹೂತಾಕಿದೆ, ನೂರಕ್ಕೂ ಅಧಿಕ ಶವಗಳನ್ನ ಹೂತಾಕಿದ್ದೇನೆ ಅಂತ ಈ ಅನಾಮಿಕ ವ್ಯಕ್ತಿ ಹೇಳಿಕೆಯನ್ನ ನೀಡಿರುವಂಥದ್ದು. ಹೀಗಾಗಿ ಎಲ್ಲ ಸ್ಥಳಗಳಲ್ಲಿ ಯಾವೆಲ್ಲ ಸ್ಥಳಗಳನ್ನ ಅವರು ತೋರಿಸ್ತಾರೋ ಅಲ್ಲೆಲ್ಲ ಕೂಡ ಒಂದು ಮಾರ್ಕನ್ನ ಮಾಡಿ ಟೇಪನ್ನು ಬಳಸಿ ವಿಶೇಷ ಭದ್ರತೆಯನ್ನು ನೀಡಲಾಗುತ್ತೆ. ಅದಾದ ಬಳಿಕ ಈ ಮಹಜರು ಕಾರ್ಯ ಮುಗಿದ ಬಳಿಕವೇ ಶವಗಳು ಹೂತಿಟ್ಟಿರುವಂತಹ ಜಾಗವನ್ನ ಅಗೆಯಲಾಗುತ್ತೆ. ಇನ್ನು ಅದಕ್ಕೆಲ್ಲ ಬೇಕಾಗಿರುವಂತಹ ಪರ್ಮಿಷನ್ಗಳನ್ನ ಎಸ್ I T ತಂಡ ಆಲ್ರೆಡಿ ಪಡೆದುಕೊಂಡು ಬಂದಿದೆ. ಇನ್ನು ಕಲ್ಲೇರಿಯ ಪೆಟ್ರೋಲ್ ಪಂಪ್ ಸಮೀಪ ಇನ್ನೂ ಕೂಡ ಸ್ಥಳ ಮಹಜರು ಕಾರ್ಯ ಮುಗಿದಿಲ್ಲ.